ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಆಮವಾತ, ಆರ್ಥರೈಟಿಸ್, ರೊಮಟೈಡ್ ಆರ್ಥರೈಟಿಸ್, ಆ ಹೆಸರು ಗೊತ್ತಿಲ್ಲದೆ ಇರೋರಿಗೆ ಲಕ್ಷಣಗಳು ಗೊತ್ತಿದೆ. ಮೊಣಕಾಲು ನೋವು, ಬಾವು ಬರ್ತಾ ಇದೆ, ಎಲ್ಲ ಸಂದುಗಳಲ್ಲೂ ವಿಪರೀತ ನೋವು, ಬಾವು ಮತ್ತು ಕೆಂಪಾಗ್ತಾ ಇದೆ, ಉರಿ ಬರ್ತಾ ಇದೆ, ಕೆಳಗೆ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಕೂತ್ರೆ ಮೇಲೆ ಏಳೋಕ್ಕಾಗ್ತಾ ಇಲ್ಲ, ಒಂದೆರಡು ಹೆಜ್ಜೆ ನಡೆಯೋಕ್ಕಾಗ್ತಾ ಇಲ್ಲ, ಬೆಳಗ್ಗೆ ಎದ್ದರೆ ವಿಪರೀತ ಮೈಭಾರ ಇದೆ, ಇಮ್ಮಡಿ ನೋವು ತುಂಬ ಇದೆ, ನನ್ನ ಹಾಸಿಗೆಯಿಂದ ಕಾಲನ್ನೆಲ್ಲ ಕೂರೋದು ಕಷ್ಟ ಆಗ್ಬಿಟ್ಟಿದೆ. ಈ ಥರದ್ದು ಎಷ್ಟೋ ಹಿಂಸೆಗಳನ್ನು ಇವತ್ತು ಅನುಭವಿಸ್ತಿರೋ ಎಷ್ಟೋ ರೋಗಿಗಳಿದ್ದಾರೆ. ಆದರೆ ಆ ಕಾಯಿಲೆಯ ಮೂಲ ಏನು ಅಂತ ಗೊತ್ತಿಲ್ಲದೆ ಒಂದಷ್ಟು ಪೇಯ್ನ್ ಕಿಲ್ಲರ್ ಮಾತ್ರೆಗಳನ್ನು, ಸ್ಟಿರಾಯ್ಡ್ಗಳನ್ನು, ಆ್ಯಂಟಿಬಯೋಟಿಕ್ಗಳನ್ನು ತಗೊಳ್ತಾ ತನ್ನ ಜೀವನನ ತಾನೇ ಹಾಳು ಮಾಡ್ಕೊಳ್ತಾ ನನ್ನ ಜೀವನ ಇಷ್ಟೇ ಮುಗಿದೋಯ್ತು ಅನ್ನೋ ಅರ್ಥದಲ್ಲಿ ಬದುಕ್ತಾರ ಎಷ್ಟೋ ಜನರಿದ್ದಾರೆ. ಆದರೆ ಎಲ್ಲರಿಗೂ ಆ ಒಂದು ಕಾಯಿಲೆಯ ಮೂಲ ತಿಳಿದಾಗ ಖಂಡಿತವಾಗ್ಲೂ ನಾ ಇದೊಂದು ಸಮಸ್ಯೆನ ಸಮಸ್ಯೆ ಅಂತ ಯಾಕೆ ಅಂದ್ಕೊಂಡೆ, ಇದರಿಂದ ಹೊರಗೆ ಬರೋ ಪ್ರಯತ್ನ ಯಾಕೆ ಮಾಡಲಿಲ್ಲ ಅಂತ ಅನ್ಸಿದ್ರು ಅನ್ನಿಸ್ಬೋದು. ಹಾಗಾಗಿ ಈ ಒಂದು ಆಮವಾತ ಅಂತ ಹೇಳ್ತೀವಿ, ಆರ್ಥರೈಟಿಸ್ ಅಂತ ಕೂಡ ಕರಿತೀವಿ. ಆಮವಾತ ಈ ಹೆಸರಲ್ಲೇ ಇದೆ ಕಾಯಿಲೆಯ ಮೂಲ. ಆಮ ಅಂತ ಹೇಳಿದ್ರೆ ಕೀವು ಅಂತ ಹೇಳಿ ಅರ್ಥ, ವಾತ ಅಂತ ಹೇಳಿದ್ರೆ ನೋವು. ಅಂದರೆ ಕೀವಿನಿಂದ ಸೃಷ್ಟಿಯಾಗ್ತಕ್ಕಂಥ ನೋವನ್ನು ಆಮವಾತ ಅಂತ ಕರಿತೀವಿ. ಹಾಗಾದರೆ ಕೀವು ಎಲ್ಲಿತ್ತು, ಎಲ್ಲಿಗೆ ಸೇರ್ತು, ಯಾಕೆ ಈ ನೋವನ್ನು ಸೃಷ್ಟಿ ಮಾಡ್ತು, ಇಲ್ಲಿ ನೀವು ತಿಳ್ಕೊಳ್ಬೇಕಾಗಿರೋ ವಿಚಾರವಾಗತ್ತೆ. ಈ ಆಮವಾತ ಅಥವಾ ಆರ್ಥರೈಟಿಸ್ನ ಮೂಲ ಕಾರಣ ಅರ್ಧ ಜೀರ್ಣ ರೋಗ ಅಂತ ಹೇಳ್ತೀವಿ. ನಾವು ಸೇವಿಸಿದಂಥ ಆಹಾರಗಳು ಜೀರ್ಣಕ್ರಿಯೆ ಸರಿಯಾಗಿ ಆಗಿಲ್ಲ ಅಂತ ಹೇಳಿದ್ರೆ ಅರ್ಧ ಜೀರ್ಣ ಸಮಸ್ಯೆಯಿಂದ ಉತ್ಪತ್ತಿ ಆಗ್ತಕ್ಕಂಥ ಒಂದು ಸೋಂಕು ಆಮವಾತವಾಗಿ ನಿಮಗೆ ಸಮಸ್ಯೆಯನ್ನು ನೀಡುತ್ತೆ. ಅನಿಸುತ್ತೆ ನಾವು ಸೇವನೆ ಮಾಡಿದ್ದ ಆಹಾರ ಹೊಟ್ಟೆಗೆ ಹೋಗಿದೆ, ಆದರೆ ನನ್ನ ಜಾಯಿಂಟ್ಗಳಲ್ಲಿ ಯಾಕೆ ಈ ರೀತಿ ನೋವುಗಳು ಉಂಟಾಗ್ತಾ ಇದೆ, ಬಾವು ಬರ್ತಾ ಇದೆ, ಅದಕ್ಕೂ ಈ ಹೊಟ್ಟೆಗೂ ಏನು ಸಂಬಂಧ ಅಂತ ನಿಮಗೆ ಅನಿಸುತ್ತೆ. ಆದರೆ ಇದೇ ನೋವು ಬಂದಾಗ ಒಂದು ಔಷಧಿಯನ್ನು ಎಲ್ಲಿಗೆ ಹಾಕ್ತೀರಾ ಅಂದರೆ ನೀವು ಹೊಟ್ಟೆಗೆ ಹಾಕೋದು. ಸೊ ಹೊಟ್ಟೆಗೆ ಹಾಕಿದಂಥ ಔಷಧಿ ನಿಮ್ಮ ನೋವುಗಳನ್ನೇ ನಿವಾರಣೆ ಮಾಡುತ್ತೆ ಅಂದಮೇಲೆ ಹೊಟ್ಟೆಗೆ ಹಾಕಿದಂಥ ಆಹಾರ ಈ ನೋವನ್ನು ತಂದಿಲ್ಲ ಅಂತ ನೀವು ಅಂದ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಅರ್ಧ ಜೀರ್ಣ ರೋಗ. ಅರ್ಧ ಜೀರ್ಣ ರೋಗದಿಂದ ಇದು ಹೇಗೆ ಸೃಷ್ಟಿಯಾಗತ್ತೆ ಅಂತ ಯೋಚಿಸಿದ್ರೆ, ನಾವು ಯಾವೆಲ್ಲ ಆಹಾರವನ್ನು ಸೇವಿಸ್ತೀವಿ ಅದು ಸಂಪೂರ್ಣ ಜೀರ್ಣಕ್ರಿಯೆ ನಡೀಲಿಲ್ಲ ಅಂತ ಹೇಳಿದ್ರೆ ನಮ್ಮ ದೇಹದಿಂದ ಹೊರಗೆ ಹೋಗೋದು ಕಷ್ಟ ಆಗುತ್ತೆ, ದೇಹದ ಒಳಭಾಗದಲ್ಲೇ ಶೇಖರಣೆ ಆಗ್ತಾ ಬರುತ್ತೆ. ಪ್ರತಿ 6 ಗಂಟೆಗೆ ಒಮ್ಮೆ ಮಲವಿಸರ್ಜನೆ ಆಗಬೇಕಾಗಿರೋ ದೇಹದಿಂದ 2 ದಿನಕ್ಕೆ, 3 ದಿನಕ್ಕೆ ಅಥವಾ 1 ದಿನಕ್ಕೆ ಒಮ್ಮೆ ಮಾತ್ರ ಮಲವಿಸರ್ಜನೆ ಆಗ್ತಕ್ಕಂಥದ್ದು. ಕೆಲವರಿಗೆ ವಾರಕ್ಕೊಮ್ಮೆ ಮಲವಿಸರ್ಜನೆ, ಕೆಲವರಿಗೆ ಮಲವಿಸರ್ಜನೆ ಆದರೂ ಕೂಡ ಸಂಪೂರ್ಣ ಆಗದೆ ಅಲ್ಪ ಮಲ ರೋಗದಿಂದ ಬಳಲ್ತಾ ಇರ್ತಾರೆ, ತುಂಬ ಕಷ್ಟಪಡ್ತಿರ್ತಾರೆ. ಇನ್ನು ಕೆಲವರಿಗೆ ಪ್ರತಿದಿನ ಮಲವಿಸರ್ಜನೆ ಸರಿಯಾಗಾದರೂ ಕೂಡ ಅದು ನೀರಲ್ಲಿ ಮುಳುಗ್ತಾ ಇರುತ್ತೆ, ತೇಲ್ತಾ ಇರಲ್ಲ. ಈಗ ಅನಿಸುತ್ತೆ ನೀರಲ್ಲಿ ಮುಳುಗೋದಕ್ಕೂ ತೇಲೋದಕ್ಕೂ ಏನು ಸಂಬಂಧ, ಅದು ಹೆಂಗಿದ್ರೆ ನಮಗೇನಂತ ನೀವು ಯೋಚಿಸ್ತೀರಾ. ಆದರೆ ಇಲ್ಲೂ ಅಡಗಿದೆ ನಿಮ್ಮ ಆಮವಾತದ ಲಕ್ಷಣಗಳಲ್ಲಿ ಒಂದು ವಿಚಾರ. ಈ ಯಾರಲ್ಲಿ ಮಲ ವಿಸರ್ಜನೆ ಆದಾಗ ಅದು ನೀರಲ್ಲಿ ಮುಳುಗುತ್ತೋ ಅದನ್ನೇ ನಾವು ಅರ್ಧ ಜೀರ್ಣ ರೋಗ ಅಂತ ಕರಿತೀವಿ. ಈ ಅರ್ಧ ಜೀರ್ಣ ರೋಗ ಅಂತ ಹೇಳಿದ್ರೆ ನಿಮ್ಮ ಆಹಾರಗಳು ಸಂಪೂರ್ಣ ಪಚನವಾಗದೆ ಅರ್ಧಂಬರ್ಧ ಪಚನವಾಗತ್ತೆ, ಇನ್ನು ಉಳಿದಂಥ ಆಹಾರದ ಸತ್ವಗಳು ಮಲವಿಸರ್ಜನೆ ಮುಖಾಂತರ ಹೊರಗೆ ಬರುತ್ತೆ. ಇಲ್ಲಿ ನಿಮ್ಮ ಆಹಾರದ ತೂಕ ಹೆಚ್ಚಳವಾಗಿ ಮಲವಿಸರ್ಜನೆಯಲ್ಲಿ ಇರೋದ್ರಿಂದ ಆ ಮಲ ನೀರಲ್ಲಿ ಮುಳುಗ್ತಾ ಇರುತ್ತೆ. ಸಾಮಾನ್ಯವಾಗಿ ಸಂಪೂರ್ಣ ಜೀರ್ಣ ಆಗುವಂಥ ವ್ಯಕ್ತಿಗೆ ಮಲ ಬಾಳೆಹಣ್ಣಿನ ಆಕಾರದಲ್ಲಿ ನೀರಿನಲ್ಲಿ ತೇಲಬೇಕು, ಆಗ ಮಾತ್ರ ನಿಮ್ಮ ಆಹಾರಗಳು ಸಂಪೂರ್ಣ ಜೀರ್ಣಕ್ರಿಯೆ ನಡೆದಿದೆ ಅಂತ ಅರ್ಥ. ಹಾಗಾಗಿ ಆರ್ಥರೈಟಿಸ್ ಸಂಬಂಧ ರೋಗಿಗಳಿಗೆ ಯಾರಲ್ಲಿ ಮಲ ನೀರಲ್ಲಿ ಮುಳುಗ್ತಾ ಇದೆಯೋ ಅವ್ರಿಗೆ ಇದು ಅರ್ಧ ಜೀರ್ಣ ಅಂತ ಹೇಳಿ ನೀವು ತಿಳ್ಕೊಳ್ಬೇಕಾಗತ್ತೆ. ಇನ್ನು ಅರ್ಧ ಜೀರ್ಣದಿಂದ ಹೇಗೆಲ್ಲ ಆಮ ಉತ್ಪತ್ತಿ ಆಯಿತು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಆಹಾರವನ್ನು ತಯಾರಿಸಿರ್ತೀರ, ಆಹಾರವನ್ನು ಎಲ್ಲರೂ ಸೇವನೆ ಮಾಡಿದ್ದೀರ, ಉಳಿದ ಆಹಾರವನ್ನು ಹಾಗೆ ಇಟ್ಕೊಂಡಿದ್ದೀರಾ, ಅದು ಹಾಳಾಗಿದೆ ಅಂತೇಳಿ ಎಸೆಯಕ್ಕೆ ಹೋಗ್ತೀರಾ. ಸೊ ಈ ಹಾಳಾದಂಥ ಆಹಾರದಲ್ಲಿ ಒಂದಷ್ಟು ಇನ್ಫೆಕ್ಷನ್ ಉತ್ಪತ್ತಿಯಾಗಿರುತ್ತೆ, ಅಂದರೆ ನೀರಿನ ಅಂಶ ಬಿಟ್ಟಿರುತ್ತೆ. ಅದು ಮುಟ್ಟಿದಾಗ ನಿಮಗೆ ಒಂದು ರೀತಿಯ ಅಂಟಂಟು ರೀತಿಯಲ್ಲಿ ನಿಮಗೆ ಅನ್ನಿಸ್ತಾ ಇರುತ್ತೆ, ಜಿಗುಟು ಇರುತ್ತೆ. ಸೊ ಇದನ್ನು ನೀವು ಹಾಳಾಗಿದೆ ಅಂತ ಹೇಳಿ ಅದನ್ನು ತಿಳಿದು ಆಚೆ ಎಸೆಯೋ ಪ್ರಯತ್ನ ಮಾಡ್ತೀರಾ. ಆದರೆ ಇದೇ ಆಹಾರವನ್ನು ಸೇವಿಸಿದಂಥ ನೀವು ಸಂಪೂರ್ಣ ಜೀರ್ಣಿಸಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹೊಟ್ಟೆಯಲ್ಲಿ ಕೂಡ ಇದೇ ಪರಿವರ್ತನೆ ನಡೆಯುತ್ತೆ. ಸೇವಿಸಿದ ಆಹಾರಗಳು ಹೊಟ್ಟೆಯಲ್ಲಿ ಕೂಡ ಹಾಳಾಗ್ತಾ ಹೋಗುತ್ತೆ. ಹಾಳಾದ ಮೇಲೆ ಉತ್ಪತ್ತಿ ಆಗೋದೇ ಈ ಒಂದು ಅಂಶ ಕೀವು. ಅಂದರೆ ಇದು ಗೊಣ್ಣೆ ಅಂಶ ಅಂತ ಹೇಳ್ತೀವಿ. ನೀವು ಹೇಗೆ ಶೀತ, ನೆಗಡಿ, ಕಫ, ಅಸ್ತಮ ಅಂತೇಳಿ ನಿಮ್ಮ ಮೂಗು ಮತ್ತು ಗಂಟಲಿನಿಂದ ಹೊರಗೆ ತೆಗೆಯೋ ಪ್ರಯತ್ನ ಮಾಡ್ತಿರ್ತೀರ, ಅದೇ ಅಂಶ ನಿಮ್ಮ ಆಹಾರದಲ್ಲಿ ಉತ್ಪತ್ತಿಯಾಗಿ ನಿಧಾನಗತಿಯಲ್ಲಿ ನಿಮ್ಮ ಆಹಾರದ ಸತ್ವಗಳೊಂದಿಗೆ ರಕ್ತ ಸೇರಲಿಕ್ಕೆ ಶುರುವಾಗತ್ತೆ. ಯಾಕೆಂದರೆ ನಮ್ಮ ಹೊಟ್ಟೆಲಿ ನಾವು ಏನು ಇಟ್ಕೊಂಡಿದ್ದೀವೋ ಅದೇ ನಿಮ್ಮ ರಕ್ತವನ್ನು ಸೇರುವಂಥದ್ದು. ಒಳ್ಳೆ ಆಹಾರ ಪದಾರ್ಥಗಳಿದ್ರೆ ಒಳ್ಳೆ ಆಹಾರದ ಸತ್ವ ರಕ್ತ ಸೇರ್ತಾ ಇತ್ತು. ನಿಮ್ಮ ಕೆಟ್ಟ ಆಹಾರ ಅಭ್ಯಾಸ ಮತ್ತು ಅಜೀರ್ಣ ಆಹಾರ ಪದ್ಧತಿ, ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯ ಸಮಸ್ಯೆಯಿಂದ ಉಳಿದ ಆಹಾರದ ತ್ಯಾಜ್ಯ ನಿಮ್ಮ ರಕ್ತವನ್ನು ಸೇರ್ತಾ ಇದೆ. ಈ ಒಂದು ಗೊಣ್ಣೆಯ ಅಂಶ ಅಥವಾ ವೇಸ್ಟ್ ತ್ಯಾಜ್ಯ ಅಂತ ಏನು ಹೇಳ್ತೀವಿ, ಈ ಕಫದ ಅಂಶ ನಿಮ್ಮ ರಕ್ತವನ್ನು ಸೇರಿದ ಮೇಲೆ ನಾವು ಅದನ್ನು ಕರೆಯೋದು ಕೀವು ಅಂತ. ಈಗ ಸಾಮಾನ್ಯ ಕುರುಗಳಾಗತ್ತೆ, ರಕ್ತ ಕೆಟ್ಟಿದೆ, ಕೀವು ಬರ್ತಾ ಇದೆ ಅಂತೀರ, ಅದು ರಕ್ತ ಕೆಟ್ಟಿರೋದಲ್ಲ, ನಿಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ತ್ಯಾಜ್ಯ ರಕ್ತ ಸೇರಿದ ಮೇಲೆ ರಕ್ತ ಕೆಡುವಂಥದ್ದು. ಇದರಿಂದ ಆ ಒಂದು ಕೀವಿನ ಅಂಶ ರಕ್ತದಲ್ಲಿ ಸೇರಿದಾಗ ರಕ್ತ ಗಟ್ಟಿಯಾಗ್ತದೆ, ರಕ್ತದ ಸಾಂದ್ರತೆ ಕಳ್ಕೊಳ್ತಾ ಹೋಗುತ್ತೆ, HB counts, haemoglobin ಕಡಿಮೆ ಆಗುತ್ತೆ, ESR level ಜಾಸ್ತಿ ಆಗುತ್ತೆ. ESR level ಅಂತ ಹೇಳಿದ್ರೆ ಎರಿಥ್ರೋಸೆಡಿಮೆಂಟಲ್ ರೇಟ್ ಅಂತ ಹೇಳ್ತೀವಿ. ಅಂದರೆ ಕನ್ನಡದಲ್ಲಿ ಅದನ್ನು ವಿಸ್ತಾರ ಮಾಡಿದ್ರೆ ರಕ್ತದಲ್ಲಿನ ಕೀವಿನ ಅಂಶ ಎಷ್ಟಿದೆ ಅಂತ ಹೇಳಿ ಆ ಒಂದು ರಿಪೋರ್ಟ್ ನಿಮಗೆ ತಿಳಿಸುತ್ತೆ. ಸೊ ಇದು ನಿಮ್ಮ ರಕ್ತದ ಕೀವಿನ ಅಂಶ ಅಂತ ಹೇಳಿದ್ದು ನಾನು ಇಷ್ಟೊತ್ತು ಹೇಳಿದಂಥ ವಿವರಣೆ ಆಗುತ್ತೆ. ಈ ಒಂದು ಕೀವು ಹೆಚ್ಚಾದಾಗ ನಿಮ್ಮ ಹಿಮೋಗ್ಲೋಬಿನ್ ಕ್ವಾಲಿಟಿ ಹಾಳಾಗುತ್ತೆ, ಅದರ ಸಾಂದ್ರತೆ ಕಡಿಮೆ ಆಗುತ್ತೆ, ನಿಮ್ಮ ರಕ್ತದ ಕಣಗಳು ಕಡಿಮೆ ಆಗ್ತಾ ಹೋಗುತ್ತೆ, ಕೆಟ್ಟ ರಕ್ತ ಕಣಗಳು ಹೆಚ್ಚಾಗ್ತಾ ಹೋಗುತ್ತೆ.
ಇಲ್ಲಿ ಶುರುವಾದಂಥ ರಕ್ತ ಗಟ್ಟಿಯಾಗದಂಥ ಸಮಸ್ಯೆ ನಿಮ್ಮ ಇಡೀ ದೇಹವನ್ನು ಸಂಚಲನ ಮಾಡ್ತಾ ಇರುವಾಗ ನಿಮ್ಮ ಸಂದುಗಳ ಗ್ಯಾಪ್ ಅಂತ ಏನು ಹೇಳ್ತೀವಿ, ಜಾಯಿಂಟ್ಗಳನ್ನು ನಾವು ಮೂಮೆಂಟ್ಸ್ ಮಾಡುವಾಗ ಏನು ಸಂದುಗಳು ಸಿಗುತ್ತೆ, ಈ ಸಂದುಗಳಲ್ಲಿ ಕೀವಿನ ಅಂಶ ಶೇಖರಣೆ ಆಗ್ತಾ ಹೋಗುತ್ತೆ, ಶುದ್ಧ ರಕ್ತ ಹರಿತಾ ಇರುತ್ತೆ. ಸೊ ಶುದ್ಧ ರಕ್ತ ಹರಿಯುವಾಗ ಈ ವೇಸ್ಟೇಜ್ ಏನಿದೆ, ತ್ಯಾಜ್ಯ ಕೀವಿನ ಅಂಶ ನಿಮ್ಮ ಸಂದುಗಳಲ್ಲಿ ಶೇಖರಿಸಲ್ಪಟ್ಟು ಅದು ನಿಮಗೆ ಫೆವಿಕಾಲ್ ಥರ ಗಮ್ಮನ ರೀತಿಯಲ್ಲಿ ನಿಮ್ಮ ಜಾಯಿಂಟ್ಗಳನ್ನು ಬಿಗಿ ಬರೆಸ್ತಾ ಇರುತ್ತೆ, ಊತ ಆಗುತ್ತೆ, ಕೆಂಪು ಬಣ್ಣಕ್ಕೆ ತಿರುಗುತ್ತೆ, ಉರಿ ಆಗುತ್ತೆ, ಅಲ್ಲಿರ್ತಕ್ಕಂಥ ಸಂದುಗಳಲ್ಲಿರ್ತಕ್ಕಂಥ ಜೆಲ್ಲನ್ನು ಖಾಲಿ ಮಾಡ್ತಾ ಬರುತ್ತೆ, ನಿಮ್ಮ ಮೂಳೆ ಸವಕಲನ್ನು ಮಾಡ್ತಾ ಬರುತ್ತೆ, ಮೂಳೆಯ ಸಾಂದ್ರತೆ ಕೂಡ ಕಳ್ಕೊಳ್ತಾ ಹೋಗ್ತೀರಾ. ಇದೇ ರೀತಿ ನಿಮ್ಮ ಸಂದುಗಳು ಬಿಗಿ ಮತ್ತು ಊತ ನೋವು ಕಾಣಿಸ್ಕೊಳ್ಳಿಕ್ಕೆ ಈ ಒಂದು ಕೀವು ಕಾರಣ ಆಗೋದ್ರಿಂದ ಅದನ್ನು ಆಮವಾತ ಅಂತ ಕರಿತೀವಿ. ಹಾಗಾದ್ಮೇಲೆ ಇದಕ್ಕೆ ಏನೆಲ್ಲ mane maddu ಮತ್ತು ಯೋಗವನ ಬೆಟ್ಟದ ಚಿಕಿತ್ಸೆ ಹೇಗಿದೆ ಅಂತ ನೋಡೋಣ. ಮೊದಲು ನೀವು ಮಾಡಬೇಕಾಗಿರೋದು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದು 1/4 ಲೀಟ್ರ್ ಬಿಸಿ ನೀರಿಗೆ ನಿಂಬೆ ರಸ ಮತ್ತು ಶುಂಠಿ ರಸವನ್ನು ಸೇರಿಸಿ ಸೇವಿಸಿದ ನಂತರ ನೀವು ಮಲವಿಸರ್ಜನೆಗೆ ಹೋಗೋದ್ರಿಂದ ಈ ನೋವಿನ ಪ್ರಮಾಣವನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ನಿಮ್ಮ ಆಹಾರದಲ್ಲಿ ಯಾವುದೇ ಕಾರಣಕ್ಕೂ ಅಜೀರ್ಣ ಪದಾರ್ಥಗಳನ್ನು ಸೇವಿಸಬೇಡಿ, ಹೆಚ್ಚೆಚ್ಚು ಧಾನ್ಯಗಳನ್ನು ಬಳಸಬೇಡಿ. ಧಾನ್ಯ ಅಂತ ಹೇಳಿದ್ರೆ ರಾಗಿ ಇರ್ಬೋದು, ಜೋಳ, ಅಕ್ಕಿ, ಸಿರಿಧಾನ್ಯ ಯಾವುದನ್ನೇ ತಗೊಂಡ್ರು ಸಂಪೂರ್ಣ ಆಹಾರ ಅದನ್ನೇ ತಿನ್ನಬಾರ್ದು. ಧಾನ್ಯಗಳ ಬಳಕೆ ಹೆಚ್ಚಳ ಮಾಡಿದ್ರೂ ಕೂಡ ನಿಮಗೆ ಈ ನೋವುಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಆಹಾರದಲ್ಲಿ ಮಾಂಸಾಹಾರ ತ್ಯಜಿಸಬೇಕು, ಗೋಧಿ ಮೈದಾ ಪದಾರ್ಥಗಳನ್ನು ತ್ಯಜಿಸಬೇಕು ಮತ್ತು ಬೇಕರಿ ಆಹಾರಗಳನ್ನು ತ್ಯಜಿಸಬೇಕು. ತರಕಾರಿಗಳಲ್ಲಿ ಆಲೂಗೆಡ್ಡೆ, ಬದನೆಕಾಯಿ, ಅಲಸಂದೆ ಕಾಳು, ಅವರೆಕಾಳು, ಹಸಿರು ಮೆಣಸಿನ್ಕಾಯಿನ ತ್ಯಜಿಸಬೇಕು. ಇನ್ನು ಕೊಡಬೇಕಾಗಿರುವಂಥ ಆಹಾರಗಳಂತ ಹೇಳಿದ್ರೆ 70% ಹಸಿ ತರಕಾರಿಗಳು ಮತ್ತು ಬೇಯಿಸಿದಂಥ ಸೊಪ್ಪು ತರಕಾರಿ, ಹಾಗೆ ಮೊಳಕೆ ಕಾಳು ಮತ್ತು ಡ್ರೈ ಫ್ರೂಟ್ಸ್ ಅಂತ ಏನು ಹೇಳ್ತೀವಿ, ಅಂಜೂರ, ಖರ್ಜೂರ, ಬಾದಾಮಿ, ದ್ರಾಕ್ಷಿ ಎಲ್ಲವನ್ನು ನೆನೆಸಿಟ್ಟು ಸೇವಿಸ್ತಕ್ಕಂಥದ್ದು. ಸ್ವಲ್ಪ ಹಣ್ಣುಗಳನ್ನು ಕೂಡ ನಿಮ್ಮ ಆಹಾರದಲ್ಲಿ ಬಳಸ್ತಕ್ಕಂಥದ್ದು. ಪ್ರತಿ ಆಹಾರದ ಇವೆಲ್ಲವನ್ನು 70% ಇಟ್ಕೊಂಡು ಇನ್ನು 30% ನೀವು ಸಿರಿಧಾನ್ಯಗಳನ್ನು ಬಳಸಿದ್ದೆ ಆದರೆ ಬಹುಬೇಗ ಈ ಸಮಸ್ಯೆಯಿಂದ ನೀವು ಹೊರಗೆ ಬರಲಿಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ತಪ್ಪಿದ ಸಮಯದಲ್ಲಿ ಆಹಾರ ಸೇವಿಸಿದ್ರೆ ಈ ನೋವುಗಳು ಹೆಚ್ಚಾಗ್ತಾ ಹೋಗುತ್ತೆ, ಉಪವಾಸ ಮಾಡಿದ್ರೆ ನೋವುಗಳು ಹೆಚ್ಚಾಗ್ತಾ ಹೋಗುತ್ತೆ, ನೀರನ್ನು ಕಡಿಮೆ ಕುಡಿದ್ರೆ ನೋವುಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿ ದಿನದಲ್ಲಿ ಕನಿಷ್ಠ 4 ಲೀಟರ್ಗಿಂತ ಹೆಚ್ಚಿಗೆ ನೀರಿನ ಅಂಶವನ್ನು ದೇಹಕ್ಕೆ ಕೊಡೋದ್ರಿಂದ ಆಹಾರ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ, ರಕ್ತ ಶುದ್ಧತೆಗೆ ಸಹಾಯವಾಗುತ್ತೆ, ರಕ್ತದಲ್ಲಿರ್ತಕ್ಕಂಥ ಕೀವಿನ ಅಂಶ ಶುದ್ಧಿ ಆಗಲಿಕ್ಕೆ ನಿಮ್ಮ ನೀರು ಕೂಡ ಸಹಾಯ ಮಾಡುತ್ತೆ. ಇವುಗಳನ್ನು ಮಾಡ್ತಾ ಕಾಫಿ ಟೀ ಅಭ್ಯಾಸ ಇದ್ದರೆ ಸಂಪೂರ್ಣ ತ್ಯಜಿಸಬೇಕು. ನಿಮ್ಮ ಕಾಫಿ ಟೀ ವಾತರೋಗವನ್ನು ಹೆಚ್ಚಳ ಮಾಡೋದ್ರಿಂದ, ಅದನ್ನು ತೆಗೆದುಕೊಳ್ಳೋದ್ರಿಂದ ಇನ್ನಷ್ಟು ನೋವುಗಳು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಪ್ರೋಟೀನ್ಸ್ ಇದಕ್ಕೆ ಅಧಿಕವಾಗಿ ಬೇಕಾಗಿರುತ್ತೆ. ಆದರೆ ಇದು ಅನಿಮಲ್ಸಿಂದ ಅಂದರೆ ಪ್ರಾಣಿಗಳಿಂದ ಸಿಗ್ತಕ್ಕಂಥ ಪ್ರೋಟೀನ್ಸನ್ನು ಕೊಡಬಾರ್ದು. ಸಸ್ಯಗಳಿಂದ ಸಿಗ್ತಕ್ಕಂಥ ಪ್ರೋಟೀನ್ಸನ್ನು ಸೇವಿಸಿದ್ರೆ ನಿಮಗೆ ವಾತದೋಷವನ್ನು ಬೇಗ ನಿವಾರಣೆ ಮಾಡ್ಕೊಳ್ಬೋದು. ಹಾಗಂದರೆ ನೀವು ಮೊಳಕೆ ಕಟ್ಟಿದ ಕಾಳುಗಳು ನಿಮ್ಮ ಸಸ್ಯದಿಂದ ಬಂದಂಥ ಪ್ರೋಟೀನ್ಸ್ ಆಗುತ್ತೆ. ಡ್ರೈ ಫ್ರೂಟ್ಸಲ್ಲಿ ಪ್ರೋಟೀನ್ಸ್ ಇದೆ. ಮತ್ತು ಹಾಲಿನ ಉತ್ಪನ್ನಗಳನ್ನು ಹೆಚ್ಚಾಗಿ ಬಳಸಬೇಡಿ. ಆದರೂ ಹಾಲು, ಮಜ್ಜಿಗೆ ಮತ್ತು ತುಪ್ಪ, ಬೆಣ್ಣೆಯನ್ನು ಮಿತವಾಗಿ ಬಳಸಿದ್ರು ಕೂಡ ಸ್ವಲ್ಪ ಮಟ್ಟಿಗೆ ಪ್ರಾಣಿಗಳ ಪ್ರೋಟೀನ್ ಸಿಕ್ಕರೂ ಕೂಡ ಅದೇನು ತೊಂದರೆ ಆಗೋದಿಲ್ಲ. ಆದರೆ ಮಾಂಸಾಹಾರದಿಂದ ಸಿಗುವಂಥ ಪ್ರೋಟೀನ್ಸನ್ನು ತೆಗೆದುಕೊಳ್ಬೇಡಿ, ಇದು ವಾತವನ್ನು ಹೆಚ್ಚಳ ಮಾಡ್ತಾ ಹೋಗುತ್ತೆ. ಹೀಗೆ ಪ್ರೋಟೀನ್ ಬೇಸ್ಡ್ ಇರ್ತಕ್ಕಂಥ ಸಸ್ಯಗಳ ಆಹಾರವನ್ನು ನೀವು ಸೇವಿಸೋದ್ರಿಂದ ಕೂಡ ಉಪಯೋಗವಾಗುತ್ತೆ. ಮತ್ತು ರಾತ್ರಿ ಬೇಗ ಮಲಗೋದು, ಬೆಳಗ್ಗೆ ಬೇಗ ಏಳೋ ಅಭ್ಯಾಸ ಕೂಡ ವಾತದೋಷವನ್ನು ನಿವಾರಣೆ ಮಾಡುತ್ತೆ. ಸೂರ್ಯೋದಯದ ನಂತರವೂ ನೀವು ನಿದ್ರೆಯಲ್ಲಿದ್ದರೆ, ಮಲಗಿದ್ರೆ ಅಥವಾ ರೆಸ್ಟಲ್ಲಿದ್ರಿ ಅಂದರೆ ನಿಮ್ಮ ನೋವುಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಸೂರ್ಯೋದಯಕ್ಕೂ ಮೊದಲು ಎದ್ದು ನಿಮ್ಮ ದೇಹವನ್ನು ಆ್ಯಕ್ಟಿವ್ ಆಗಿ ಇಡುವಂಥದ್ದು ಈ ವಾತ ನೋವುಗಳನ್ನು ಕಡಿಮೆ ಮಾಡಲಿಕ್ಕೆ ಸಹಾಯವಾಗುತ್ತೆ. ಇನ್ನು ಜೊತೆಗೆ ನೀವು ಮನೆಯಲ್ಲಿ ನೋವಿದ್ದಾಗ ಮಾಡಬೇಕಾಗಿರುವಂಥ ವಿಚಾರಗಳಂತ ಹೇಳಿದ್ರೆ, ಎಣ್ಣೆ, ಸಾಸಿವೆ ಎಣ್ಣೆಗೆ ಸ್ವಲ್ಪ ಹೊಂಗೆ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ, ಅಡಿಗೆ ಎಣ್ಣೆ ಇವೆಲ್ಲವನ್ನು ಬೆರೆಸಿ ಅದಕ್ಕೆ ಪಚ್ಚಕರ್ಪೂರ, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಗೂ ಅರಿಶಿಣ ಮತ್ತು ಲವಂಗ ಇವುಗಳನ್ನು ಸೇರಿಸಿ ಎಣ್ಣೆಯನ್ನು ಮಂದ ಉರಿಯಲ್ಲಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿದ ಎಣ್ಣೆಯಿಂದ ನಿಮಗೆ ನೋವಿರ್ತಕ್ಕಂಥ ಜಾಗಕ್ಕೆ ಅರ್ಧ ಗಂಟೆಗಳ ಕಾಲ ಮೃದುವಾಗಿ ಮಸಾಜ್ ಮಾಡಿ ಅದಕ್ಕೆ ಶಾಖ ಕೊಡಬೇಕಾಗತ್ತೆ. ಮಸಾಜನ್ನ ಒತ್ತಿ ಆಗಲಿ ಉಜ್ಜಿ ಆಗಲಿ ಮಾಡೋದ್ರಿಂದ ಈ ವಾತದೋಷದ ನೋವು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಮೃದುವಾಗಿ ಮಸಾಜ್ ಮಾಡಿದಾಗ ನಿಮ್ಮ ಸಂದುಗಳಲ್ಲಿರ್ತಕ್ಕಂಥ ಕೀವಿನ ಅಂಶ ಹೊರಗೆ ಬರುತ್ತೆ, ಸಂದುಗಳು ಸಡಿಲವಾಗ್ತವೆ. ಮೃದು ಮಸಾಜ್ ಜೊತೆಗೆ ಕಲ್ಲುಪ್ಪಿನ ಶಾಖ, ಹರಳುಪ್ಪನ್ನು ಬಿಸಿ ಮಾಡಿ ಬಟ್ಟೆಯಲ್ಲಿ ಕಟ್ಟಿ ಶಾಖ ಕೊಡ್ಬೋದು, ಮರಳನ್ನು ಬಿಸಿ ಮಾಡಿ ಶಾಖ ಕೊಡ್ಬೋದು, ಅಥವಾ ಬಿಸಿ ನೀರಿಗೆ ಕಲ್ಲುಪ್ಪನ್ನು ಹಾಕಿ ಕೈಗಳು ಅಥವಾ ಕಾಲುಗಳನ್ನು ಅದರಲ್ಲಿಟ್ಟು 20 ನಿಮಿಷಗಳ ಕಾಲ ಶಾಖ ತಗೊಳ್ಬೋದು. ಇನ್ನು ಇಮ್ಮಡಿಯಲ್ಲಿ ತುಂಬ ನೋವಿದೆ, ಇಮ್ಮಡಿ ಬಾವು ಬಂದಿದೆ, ಹೆಜ್ಜೆ ಊರೋದು ಕಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಇದೇ ತೈಲದಿಂದ ಮಸಾಜ್ ಮಾಡ್ಕೊಳ್ಳಿ. ನಂತರ ಇಟ್ಟಿಗೆ, ಕೆಂಪಿಟ್ಟಿಗೆ ಏನು ಸಿಗುತ್ತೆ ಇದನ್ನು ಬಿಸಿ ಮಾಡಿ ನಿಮ್ಮ ಇಮ್ಮಡಿಗಳನ್ನು ಅದರ ಮೇಲೆ ಒತ್ತಿ ಅದರ ಶಾಖವನ್ನು ಪಡೆದುಕೊಳ್ತಾ ಹೋಗಿ ಅರ್ಧ ಗಂಟೆಯಲ್ಲಿ ನಿಮ್ಮ ನೋವು ನಿವಾರಣೆ ಆಗ್ತಾ ಹೋಗುತ್ತೆ. ಇದನ್ನು ಪ್ರತಿದಿನ ಮಾಡ್ತಾ ಬಂದರೆ ನೋವುಗಳು ಕಡಿಮೆ ಆಗುತ್ತೆ. ಇಲ್ಲಿ ಕೇವಲ ಔಷಧಿ ಮಾತ್ರ ಕೆಲಸ ಮಾಡೋದಿಲ್ಲ, ನಿಮ್ಮ ತಪ್ಪುಗಳು ಸರಿ ಹೋಗಬೇಕು, ಜೀವನ ಶೈಲಿ ಬದಲಾಯಿಸಬೇಕು. ಇನ್ನು ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯೋಗವನ ಬೆಟ್ಟದ ಚಿಕಿತ್ಸೆಯನ್ನು ಪಡೆದು ಬಹುಬೇಗ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ತಮ್ಮ ಎಲ್ಲ ಸಮಸ್ಯೆಗಳ ಬಗ್ಗೆ ವಿವರಣೆಯನ್ನು ಪಡೆದುಕೊಳ್ಬೋದು, ನೇರ ಭೇಟಿಯನ್ನು ಕೂಡ ಮಾಡಬಹುದು. ನಮಸ್ಕಾರ.